పోయిందమ్మా.
ಮುಂಜಾನೆ ಪಾವಗಡದಲ್ಲಿ ಹೂವಿನ ಮಾರ್ಕೆಟ್ ಹೇಗಿದೆ ನೋಡ್ರಿ. ಮಂಡಿ ಮಾರ್ಕೆಟ್, ಮಂಡಿ ಮಾರ್ಕೆಟ್, ಮಂಡಿ ಅಂದ್ರೆ ಹಿಂಗಿರುತ್ತೆ ನೋಡಿ. ಮಂಡಿ ಮಾರ ಹೂವಿನ ಮಾರ್ಕೆಟು. ಹೇಗನ್ಸ್ತು ಹೂವಿನ ಮಾರ್ಕೆಟ್ ನೋಡಿ ಹೇಳಿ. ಸೊ ಕೆಲವ್ರಿಗೆಲ್ಲ ಮಲ್ಲಿಗೆ ಹೂವು ಅಂದ್ರೆ ಭಾಳ ಇಷ್ಟ ಅನ್ಸುತ್ತೆ. ಮಂಡಿ ಮಾರ ಅಂದ್ರೆ ಹಂಗಿರುತ್ತೆ ನೋಡಿ. ಇಲ್ಲ ನೋಡ್ರಿ, ಬರೇ ಹೂವಿನಾರ ಎಷ್ಟು ಚೆನ್ನಾಗಿದೆ ಹೂವಿನಾರ. ರೋಜು, ಕನಕಾಂಬ್ರ, ಚೆಂಡು ಹೂವು, ಸುಗಂಧರಾಜ, ಎಷ್ಟೊಂದು ಹೂವು ಇದೆ. ಹೂವಿನಾರ ಎಷ್ಟು ಚೆನ್ನಾಗಿದೆ ಅಲ್ವಾ? ಆ ಇಲ್ಲ ನೋಡಿ, ಎಲ್ಲೋ, ಗ್ರೀನು, ರೆಡ್ಡು ಚೆನ್ನಾಗಿದೆ. ಹೂವಿನಾರ ಮಾತ್ರ ಸೂಪರ್ ಚೆನ್ನಾಗಿ ಹಾಕಿದ್ದಾರೆ. ಕಾಕಡ ಇನ್ನೂರು ರೂಪಾಯಿ ಮಾರಂತೆ. ತುಂಬಾ ಹೂವು ನಡೀತಾ ಇದೆ, ಹೂವು ತುಂಬಾ ಮಾರ್ಕೆಟಿಗೆ ಬರ್ತಿದ್ದಾರೆ. ಸೊ ಇನ್ನೂ ಆ ಕಡೆ ಇದೆ, ಆ ಕಡೆ ತೋರಿಸ್ತೀನಿ ನಾನು ನಿಮ್ಗೆ. ಹೆಂಗೆ ಮಾರ ಹೆಂಗೆ ಇದೆ? ಹೆಂಗೆ ಕಾಕಡ ಹೆಂಗೆ?
ನೂರೈವತ್ತಣ್ಣ ಬಾರು.
ನೂರ ಐವತ್ತು ಮಾರು. ಅದು ಕನಕಾಂಬ್ರ? ಕನಕಾಂಬ್ರ
ಮುನ್ನೂರು ರೂಪಾಯಿ.
ಮುನ್ನೂರು, ಮುನ್ನೂರು ರೂಪಾಯಿ.
ಮುನ್ನೂರು ಮುನ್ನೂರು ಅಡುಗು.
ಅವ ಹೆಂಗೆ ಕಾಲು ಕೆ ಜಿ?
ಅರವತ್ತು.
ಕಾಲು ಕೆ ಜಿ ಅರವತ್ತು.
ಮೊನ್ನೆ.
ಇಲ್ಲಿ ಹಂಗಿದೆ ನೋಡ್ರಿ ಹೂವು. ಬಾ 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 ಬಾ, ಎಷ್ಟೊಂದು ಹೂವು. ಬ್ರದರ್ ಹೆಂಗ್ ಮಾರು? ಹೆಂಗೆ ಹೆಂಗೆ? ನೂರ ಇಪ್ಪತ್ತು. ಚೆನ್ನಾಗಾಯ್ತು ಹೂವು. ಮಂಡಿ ಮಾರು ಎಷ್ಟು ಚೆನ್ನಾಗಿ ಆಗ್ತವ್ರೆ. ಹಾ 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 ಇಲ್ಲಿ ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಎಷ್ಟೊಂದು ಹೂವಿನ ಮಾರ್ಕೆಟ್ ನೋಡು. ಅಲ್ಲೆಲ್ಲ ಇದೆ, ಅಲ್ಲಿಗನ್ನ ಇದೆ, ಅಲ್ಲಿನೂ ಮಾರು ಮಾರ್ತಾ ಇದ್ದಾರೆ. ಎಲ್ಲ ಮಂಡಿ ಮಾರು. ಅಲ್ಲಿ ದಪ್ಪ ದಪ್ಪ ಅಂದ್ರೆ ಉದ್ದ ಮಾರು ಹಾಕ್ತಿದ್ದಾರೆ ಯಜಮಾನ್ರು ಅವರು. ಪಾವಗಡದಲ್ಲಿ ಹೂವಿನ ಮಾರ್ಕೆಟ್ ಬೆಳಿಗ್ಗೆ ಐದು ಗಂಟೆಯಿಂದ ಏಳು ಎಂಟು ಗಂಟೆವರೆಗೆ ಸಿಗುತ್ತೆ. ಇಲ್ಲಿ ನೋಡ್ರಿ ಹೆಂಗಿದೆ ಮಂಡಿ ಮಾರ್.
ಎಲ್ಲ ಪ್ಯಾಕಿಂಗ್ ಆಗಿ ಬೆಂಗಳೂರು ಕಡೆ ಹೋಗುತ್ತೆ, ತುಂಬ ಕಡೆ ಹೋಗುತ್ತೆ ಹೂವು. ಹತ್ತು ಮಾರ ಅನ್ಸುತ್ತೆ ನೋಡ್ರಿ ಅದು, ಡಬಲ್ ಮಾರು. ಏನು ಮಾರೋದು, ತುಂಬ ಮೂರು ನಾಲ್ಕು ಮಾರು ಮಾರ್ಬೋದು. ಅಲ್ಲಲ್ಲಿಗನ್ನ ಇದೆ ನೋಡಿ, ಇಲ್ಲೆಲ್ಲ ಇದೆ. ನಮಗೆ ಬಸ್ ಟೈಮ್ ಆಯಿತು, ನಾವು ಬೆಂಗಳೂರಿಗೆ ಹೊರಟಿದ್ದೇವೆ. ಸೊ ಒಂದು ಸಂದರ್ಭದಲ್ಲಿ ಒಂದು ಹೂವಿನ ಮಾರ್ಕೆಟ್ ಕಾಣ್ತು, ಹಂಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ನೂರು ರೂಪಾಯಿಂದ ಹಿಡಿದು ಮುನ್ನೂರು ರೂಪಾಯಿವರೆಗೂ ಮಾರಿದೆ. ಹಾರ ಬಂದು ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ಹಾರ ಇದೆ. ಸೊ ಅಂದರೆ ಡಿಫ್ರೆಂಟೆಡ್ ಹಾರದಲ್ಲಿ ಅಮೌಂಟು ಪ್ರೈಸ್ ಜಾಸ್ತಿ ಆಗುತ್ತೆ. ನೋಡ್ರಿ ಹಾರ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡವಿದಾವೆ. ಏನನ್ಸುತ್ತೆ ಈ ಒಂದು ಪಾವಗಡ ಹೂವಿನ ಮಾರ್ಕೆಟ್? ಕಮೆಂಟ್ ಮಾಡಿ. ಏನು ನೋಡ್ರಿ, ಇದು ತುಮಕೂರು ಹೋಗುತ್ತೆ Balaji bus, K S R T C Bengaluru to Hosakote. Ashwamedha Dharmasthala Pavagada. ಓಹೋ ನೋಡಿ, ಧರ್ಮಸ್ಥಳ ಪಾವಗಡ ಬೆಳಿಗ್ಗೆ ಇಲ್ಲಿ ಒಂದು ಏಳು ಕಾಲಂಗೆ ಬಿಡ್ಬೋದು, ಈಗ ಬಂದಿದೆ. ಇದು ಹಿಂದೂಪುರ್ ಬಸ್ಸು, ಇದೇನು ಆರು ಮುಕ್ಕಾಲಿಗೆ ಬಿಡುತ್ತಂತೆ. ಇದೇ ಬಸ್ಗೆ ನಾವು ಹೊರಡ್ಬೇಕೀಗ. ತಿರು ತಿರುಪತಿ ಬಸ್ಸು ನೋಡಿ. ಪಾವಗಡ ಬೆಟ್ಟ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ವಲ್ಲ ನಾವು, ಅದೇ ಪಾವಗಡ ಬೆಟ್ಟ. ಆರು ಮುಕ್ಕಾಲು. ಇದು ನೋಡಿ ಬೆಂಗಳೂರು ಟು ಪಾವಗಡ. ಸೊ ಇದು ಗಣೇಶ ತಿರುಪತಿ ಟು ಚಿತ್ರದುರ್ಗ ಬಸ್ಸು, ನಾವು ಇದೇ ಬಸ್ಸಿಗೆ ಹೋಗ್ಬೇಕು. ಸೊ ಹಂಗೆ ಬಂದರೆ ಪಾವಗಡ ಬಸ್ ಸ್ಟಾಪಲ್ಲಿ ವಿಜಯ ಕ್ಷಿ ವಿಜಯ ಲಕ್ಷ್ಮಿ ತುಮಕೂರು ಟು ಮಡಕಶಿರ ಮಧುಗಿರಿ ಕೊರಟಗೆರೆ. ಸೊ ಇದು ಸಾರಿ ಲಿಂಗದಳ್ಳಿ ಗಾಡಿ, ಇದು ಎಸ್ ಆರ್ ಎ ಎಕ್ಸ್ಪ್ರೆಸ್ಸು. ನಮ್ಮ ಬಸ್ ಹೊರಡ್ತು. ಇದು ಪಾವಗಡ ಬಸ್ ಸ್ಟಾಪು, ಆಂಧ್ರ ನೋಡಬೇಕು. ಇಷ್ಟು ಒಂದು ಆರೂವರೆ, ಆರೂವರೆಯಿಂದ ಏಳು ಗಂಟೆ, ಆರು ಮುಕ್ಕಾಲು, ಹಾಫ್ ಆನ್ ಅವರು ಈ ಒಂದು video. Thank you for support. Hindupur ಆಗಿದೆ ಆಗಲೇ.
ಆಗಿದೆ ಆಗಿದೆ. ಆಮೇಲೆ.
ಹ್ಞೂ ಹೋಗ್ತೀನಿ ಬರ್ರಿ. ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಹಣ್ಣಿನ ಮಾರ್ಕೆಟ್ ತುಂಬ ಚೆನ್ನಾಗಿದೆ. ಹೂವಿನ ಮಾರ್ಕೆಟು ಇಲ್ಲಿ ಬಂತು ನೋಡ್ರಿ. ಈಗ ಒಳ್ಳೆ ಹೂವು ಬರ್ತಾ ಇದೆ. ಸೊ ಯಾರಿಗೆಲ್ಲ ಬೇಕು ಅಂದರೆ ಈ ಒಂದು ಹೂವಿನ ಮಾರ್ಕೆಟಿಗೆ ಬನ್ನಿ. ಒಂದು ಸಿಕ್ಸ್ ಓ ಕ್ಲಾಕಿಗೆ ಬಂದೆ ಒನ್ ಅವರ್ ಒಳಗೆ ಒಳ್ಳೆ ಮಾಲ್ ಸಿಗುತ್ತೆ, ಒಳ್ಳೆ ಹೂವು ಸಿಗುತ್ತೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ಇದೇ ಪ್ರಥಮ ಬಾರಿಗೆ ನೋಡುತ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇಲ್ಲಿ ಹಿಂಗಿದೆ, ಅಲ್ಲಿಂದ ಇಲ್ಲಿವರೆಗೂ ಏನು ಪ್ರೈವೇಟ್ ಬಸ್ ಸ್ಟಾಪ್ ಇದೆಯಲ್ಲ ಅದ್ರ ಪಕ್ಕನೇ ಹೂವಿನ ಮಾರ್ಕೆಟು ಮೇನ್ ರೋಡಲ್ಲಿ. ನೋಡಿ ಇಲ್ಲಿ ಎಷ್ಟಿದೆ ಹೂವು. Okay, thank you, bye bye. Pavagada going to Bengaluru, Hindupur to Bengaluru.